ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವೀಡಿಯೋ ಏನು ಅಂತ ಹೇಳಿದರೆ, ಔಟ್ಸೈಡ್ ಎಲ್ಲೂ ಹೋಗಲಿಕ್ಕೆ ಇಲ್ಲ, ಮನೆಯಲ್ಲೇ ಇದ್ದೀನಿ. ಸೊ ನನ್ನ ಬಗ್ಗೆ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮ್ಲಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ, ಆದರೆ ಯೂಟ್ಯೂಬಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಅದರಿಂದ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ನನ್ನ ಬಗ್ಗೆ ನಾನೇ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ನೋಡುವ, ನನ್ನ ಬಗ್ಗೆ ನನಗಿಂತ ಚೆನ್ನಾಗಿ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಆಗುತ್ತೆ ಅಂತ ಗೊತ್ತಿಲ್ಲ ಅಲ್ವಾ? ಸೊ ಅದರಿಂದ ನನ್ನ ಬಗ್ಗೆ ನಾನೇ ಹೇಳ್ತೀನಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹಾಗೆ ನನ್ನ ಬಗ್ಗೆ ಹೇಳಬೇಕು ಅಂತಂದರೆ ದೊಡ್ಡದಾಗಿ ಏನಾದರೂ ಇದೆ ಅಂತ ಅಂದ್ಕೊಳ್ತಾ ಇಲ್ಲ. ಆದರೂ ನಾನು ಬ್ಯೂಟಿಷನ್ ಕಂಪ್ಲೀಟ್ ಮಾಡಿ ನನ್ನ ಸ್ಟಡೀಸ್ ಬಗ್ಗೆ ಸುಮಾರು ಜನ ಕ್ಯೂ ಎನ್ ಎಲ್ಲಿ ಕೇಳಿದ್ರಿ ಇನ್ಸ್ಟಾಗ್ರಾಮಲ್ಲಿ. ಸೊ ಇದರಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಬ್ಯೂಟಿಷನ್ ಆಯಿತು. ಸೊ ವರ್ಕ್ ಏನು ಮಾಡ್ತಾ ಇಲ್ಲ ಸದ್ಯಕ್ಕೆ. ವರ್ಕ್ ಮಾಡ್ತಾ ಇದೆ ಟೂ ಇಯರ್ಸ್, ಇವಾಗ ವರ್ಕ್ ಎಂತ ಮಾಡ್ತಾ ಇಲ್ಲ, ಮನೆಯಲ್ಲೇ ಇದ್ದೀನಿ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಂತ ಹೀರೋಯಿಂದ ಸುತ್ತಾಡ್ತಾ ಇದ್ದೀನಿ ಸದ್ಯಕ್ಕೆ. ಇಷ್ಟೇ ನನ್ನ ಲೈಫ್. ಆದರೆ ನಾನು ಮಾಡ್ತಿರೋ ವರ್ಕ್ ಇನ್ನೂ ಕೂಡ ಕೆಲವರಿಗೆ ಗೊತ್ತಿಲ್ಲ ಏನು ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡೆ. ಏನು ವರ್ಕ್ ಅಂತ ಕೇಳೋರಿಗೆ, ನನಗೆ ರೈನ್ಬೋ ಫ್ರೀ ಬ್ರೈಡಲ್ ಬೊಟಿಕ್ ಅಂತ ಹೇಳಿ ನನಗೊಂದು ಸ್ಥಾಪನೆ ಇದೆ. ಸ್ಥಾಪನೆ ಅಂತೆಲ್ಲ ಹೇಳ್ಬಹುದಾ ಅಂತ ಗೊತ್ತಿಲ್ಲ, ಆದರೂ ಕೂಡ ಒಂದು ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಹೇಗೆ ಅಂತ ಹೇಳಿದರೆ, ಫ್ರೀ ಬ್ರೈಡಲ್ ಅಂದ್ರೇ ಗೊತ್ತಾಗಿರುತ್ತೆ, ಮದುವೆಯ ವಸ್ತ್ರಗಳನ್ನು ಮದುವೆಯ ಹುಡುಗಿ ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಡೋ ಒಂದು ಸಂಸ್ಥೆ ನನ್ನಲ್ಲಿದೆ. ಹೇಗೆ ಅಂತ ಹೇಳಿದರೆ, ನಾವು ಒನ್ ಟೈಮ್ ಯೂಸ್ ಮಾಡಿರೋ ವೆಡ್ಡಿಂಗ್ ಡ್ರೆಸ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ತೀವಿ. ಅದನ್ನು ಸೌಜನ್ಯವಾಗಿ ಉಚಿತವಾಗಿ ನಾವು ಹೆಣ್ಮಕ್ಳ ವಿವಾಹದ ಸಂದರ್ಭದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಹೆಣ್ಣು ಮಕ್ಕಳ ವಿವಾಹಕ್ಕೆ ನಾವು ಅದನ್ನು ಫ್ರೀಯಾಗಿ ಕೊಡ್ತೀವಿ. ಹೀಗೆ ಒಂದು ಸಂಸ್ಥೆ ನನಗಿದೆ. ಇದರ ಬಗೆಗಿನ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕು ಅಂತೇಳಿ ಎಲ್ಲ ಡೀಟೇಲ್ಸ್ ಎಲ್ಲ ನಾನು ನ್ಯೂಸ್ ಪೇಪರಲ್ಲಿ, ಟಿ ವಿ ನೈನಲ್ಲೆಲ್ಲ ಬಂದಿತ್ತು. ಸೊ ನಾನು ಅದೆಲ್ಲ ಇಲ್ಲಿ ಹಾಕ್ತೀನಿ.
ಮಾ ನಾವು ಮಾನವರು ಬದುಕೋದೇ ಊಟ, ಆಮೇಲೆ ಉಡಲಿಕ್ಕೆ ಮಾನ ಮುಚ್ಚಲಿಕ್ಕೆ ಬಟ್ಟೆ ಅಂತ.
ಈಗ ಇದು ಸುವರ್ಣ ನ್ಯೂಸ್ ಚಾನಲಲ್ಲಿ ಹಾಕಿದ್ದಾರೆ ಅವರು. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಈ ಥರದೊಂದು ಓಪನ್ ಆಗಿರೋದು ಇಲ್ಲಿ. ಸೊ ಕೊಡಗಿನಲ್ಲಿ ಮಡಿಕೇರಿ ತಾಲೂಕಿನ ಚೆಟ್ಟಳ್ಳಿಯಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಮದುವೆಗೆ ಡ್ರೆಸ್ ಬೇಕು ಅಂದರೆ ನನ್ನನ್ನು ಸಂಪರ್ಕಿಸಬಹುದು.
ಹಾಗೆ ಸ್ವಲ್ಪ ಪೇಪರ್ಸಲ್ಲೆಲ್ಲ ಬಂದಿತ್ತು ಡೀಟೇಲ್ಸ್ ಎಲ್ಲ. ಸೊ ನಾನು ಅದ್ರದ್ದು ಸ್ವಲ್ಪ ಫೋಟೋಸ್ ಎಲ್ಲ ಇಲ್ಲಿ ಹಾಕಿದ್ದೀನಿ ನೋಡಿ. ಇವಾಗ ನೀವು ಕೇಳ್ಬೋದು, ಪ್ರಚಾರಕ್ಕಾಗಿ ಮಾಡಬೇಕಾದ ಅವಶ್ಯಕತೆ ಇದೆಯಾ ಅಂತ ಹೇಳಿ. ಪ್ರಚಾರಕ್ಕಾಗಿ ನಾನು ಯಾವುದೇ ಮಾಡಲಿಲ್ಲ. ಯಾಕೆಂದರೆ ನಾನಿದು ರೈನ್ಬೋ ಫ್ರೀ ಬ್ರೈಡಲ್ ಅಂತ ಸ್ಟಾರ್ಟ್ ಮಾಡಿದ ಸಂದರ್ಭದಲ್ಲಿ ಇದು ನನಗೆ ಡ್ರೆಸ್ ಸಿಗಬೇಕು ಅಂತ ಹೇಳಿದರೆ ನಾಲ್ಕು ಜನರಿಗೆ ಗೊತ್ತಾಗಬೇಕು, ಆದ್ರೇ ನಿಮ್ಮ ಕೈಲಿರೋ ಡ್ರೆಸ್ ನನಗೆ ತಲುಪಿಸ್ಲಿಕ್ಕೆ ಆಗೋದು. ಅದೇ ರೀತಿ ಯಾರಿಗಾದರೂ ಯೂಸ್ ಬ ಯೂಸ್ ಮಾ ಆಗುತ್ತೆ ಅಂದ್ರೂ ಕೂಡ ನಾಲ್ಕು ಜನರಿಗೆ ಗೊತ್ತಾಗಬೇಕು, ಆದ್ರೇ ಇದು ಯಾರಾದರೂ ಕೇಳಿ ನಮ್ಮ ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಹೋಗೋದಲ್ವ. ಅದಕ್ಕೋಸ್ಕರ ಮಾತ್ರ ನಾನು ಜಸ್ಟ್ ಶೇರ್ ಮಾಡಿದ್ದೆ ವಾಟ್ಸಪ್ಪಲ್ಲೆಲ್ಲ, ಈ ಥರದೊಂದು ಡ್ರೆಸ್ ಬ್ಯಾಂಕ್ ಥರ ಮಾಡ್ತಾ ಇದ್ದೀನಿ, ಸೊ ನಿಮಗೆ ಯಾರಾದರೂ ಬೇಕು ಅಂತ ಹೇಳಿದರೆ ನನ್ನನ್ನು ಸಂಪರ್ಕಿಸಬಹುದು, ಅದೇ ರೀತಿ ಯಾರ ಜೊತೆ ಆದರೂ ಇದ್ದರೆ ನನಗೆ ತಲುಪಿಸಬಹುದು ಅಂತ ಹೇಳಿ. ಅದು ಗೊತ್ತಾಗಿ ನ್ಯೂಸಿಂದ ಬಂದು ಹಾಕಿರೋ ರಿಪೋರ್ಟ್ಸ್ ಇದು. ಸೊ ಅದು ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಅದಲ್ಲದೆ ಯಾವುದೇ ಪ್ರಚಾರಕ್ಕಾಗಿನೋ ಯಾವುದೇ ಫೇಮ್ಗಾಗಿನೋ ಏನೂ ಕೂಡ ಮಾಡಲಿಲ್ಲ, ಇನ್ನೂ ಮಾಡೋದೂ ಇಲ್ಲ.
ಇವಾಗ ನಾನಿದು ಪ್ರಾರಂಭಿಸಿ ಆಲ್ಮೋಸ್ಟ್ ನಾಲ್ಕು ವರ್ಷ ಆಯಿತು. ಇವಾಗಲೂ ಕೂಡ ಅಲ್ಹಮ್ದುಲಿಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ಇವಾಗಲೂ ಕೆಲವರಿಗೆ ಡೌಟ್ಸ್ ಇರೋದು, ನಾವಿವಾಗ ನಮ್ಮ ಕೈಯಿಂದ ಡ್ರೆಸ್ ತಗೊಂಡವರು ವಾಪಸ್ ನಮಗೆ ಕೊಡಬೇಕಾ ಅಂತ ಹೇಳಿ. ರಿಟರ್ನ್ ನಮಗೆ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಒಂದ್ಸಲಿ ನೀವು ನಮ್ಮ ಕೈಯಿಂದ ತಗೊಂಡು ಹೋದರೆ ಅದು ನಿಮಗೇನೆ, ಅಥವಾ ನೀವು ಉಪಯೋಗಕ್ಕೆ ಬರುವುದಿಲ್ಲ, ನಿಮಗೆ ಬೇಡ ಅಂತ ಇದ್ದರೆ ರಿಟರ್ನ್ ನಮಗೆ ಕೊಡ್ಬೋದು. ಹಾಗೆ ಇದು ನನ್ನ ಒಂದು ಸಣ್ಣ ಕೆಲಸ ಅಷ್ಟೇ, ಒಂದು ದೊಡ್ಡದಾಗಿ ಇದೊಂದು ವರ್ಕ್, ಇದೊಂದು ಜಾಬ್ ಥರ ಅಲ್ಲ, ಒಂದು ಫ್ರೀ ಸರ್ವಿಸ್ ಥರ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಇದೇ ನನ್ನ ವರ್ಕ್ ಇರೋದು. ಯೂಟ್ಯೂಬ್, ಇನ್ಸ್ಟಾ ಅಲ್ಲದೆ ಸದ್ಯಕ್ಕೆ ನಾನು ಇದು ಮಾಡ್ತಾ ಇದ್ದೀನಿ. ಅದಲ್ಲದೆ ಮೆಹಂದಿ ಹಾಕ್ತೀನಿ ಸ್ವಲ್ಪ, ಅಲ್ಪ ಸ್ವಲ್ಪ. ಎಲ್ಲಾದರೂ ಆರ್ಡ್ರ್ ಇದ್ದರೆ ತಗೋ ಹೋಗ್ತೀನಿ, ಇಲ್ಲ ಅಂದರೆ ಇದೇ ಥರ ಫ್ರೀ ಬ್ರೈಡಲ್ಗೆ ಫ್ರೀ ಬ್ರೈಡಲ್ ಡ್ರೆಸ್ ನಾವು ಕೊಡ್ತೀವಲ್ವ, ಸೊ ಅಂಥವರಿಗೆ ಮೆಹಂದಿ ಹಾಕ್ಲಿಕ್ಕೆ ಅಲ್ಲಿ ಯಾರೂ ಇಲ್ಲ ಅಂತ ಹೇಳಿದರೆ ಅವ್ರಿಗೆ ಕೂಡ ಫ್ರೀಯಾಗಿ ಹೋಗಿ ಹಾಕ್ಕೊಡ್ತೀನಿ. ಇದೇ ನಂದೊಂದು ಸೈಡ್ ವರ್ಕ್ ಅಂತ ಹೇಳೋದು, ಮೆಹಂದಿ ಹಾಕ್ತೀನಿ. ಸೊ ಅದೇ ನನಗೆ ಸೈಡ್ ವರ್ಕ್ ಆಗಿರೋದು. ಅದಲ್ಲದೆ ದೊಡ್ಡದಾಗಿ ಏನಿಲ್ಲ, ಇಷ್ಟೇ ನನ್ನ ಲೈಫ್. ಇದರೆಲ್ಲ ಮಧ್ಯದಲ್ಲಿ ಇನ್ಸ್ಟಾ ಅಥವಾ ಯೂಟ್ಯೂಬ್ ಅನ್ನೋ ಸೋಷಿಯಲ್ ಮೀಡಿಯಾಕ್ಕೆ ಬರಲಿಕ್ಕೆ ರೀಸನ್ ಅಂತ ಹೇಳಿದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದು, ಸಾಧಾರಣವಾಗಿ ರೀಲ್ಸ್ ಅದು ಇದು ಹಾಗೆ ಹಾಕ್ತಾ ಇದ್ದೆ. ಸೊ ಆಮೇಲೆ ಸ್ವಲ್ಪ ಸ್ವಲ್ಪ ರೀಚ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಅಂದ್ಕೊಂಡೆ ಯಾಕೆ ಇದೇ ಒಂದು ಪ್ರೊಫೆಷ್ನಲ್ ಆಗಿ ಮಾಡ್ಕೋಬಾರ್ದು ಅಂತ, ಒಂದು ಪ್ಯಾಷನ್ ಥರ ಇದು ಈ ವೀಡಿಯೋಸ್ ಎಲ್ಲ ಮಾಡೋದು ಅಂದರೆ ತುಂಬ ಇಷ್ಟ ಆಯಿತಾ ಮೊದಲಿಂದಲೇ. ಸೊ ಟಿಕ್ಟಾಕ್ ಇರೋ ಟೈಮಲ್ಲೇ ಮಾಡ್ತಾಯಿದ್ದೆ. ಸೊ ಯಾಕೆ ಇದು ಕಂಟಿನ್ಯೂ ಮಾಡಬಾರ್ದು ಅಂತ ಅಂದ್ಕೊಂಡು ಇನ್ಸ್ಟಾದಲ್ಲಿ ಸುಮ್ಮನೆ ರೀಲ್ಸ್ ಅದು ಇದೆಲ್ಲ ಮಾಡ್ತಾಯಿದ್ದೆ. ತುಂಬ ಥಾಟ್ಸ್ ಎಲ್ಲ ಬರ್ದು ಹಾಕ್ತಾಯಿದ್ದೆ. ನಂಗೆ ಥಾಟ್ಸ್ ಎಲ್ಲ ಬರೆಯೋದಂದ್ರೆ ತುಂಬ ಇಷ್ಟ. ಸೊ ಕವನಗಳೆಲ್ಲ ಹೀಗೆ ಎಲ್ಲಿಂದಾದ್ರು ಸಿಕ್ಕಿದ್ದು ಅಥವಾ ಮನಸ್ಸಲ್ಲಿ ಅಂದ್ಕೊಳ್ಳೋದು ಅದೆಲ್ಲ ಬರೆದು ಹಾಕ್ತಾಯಿದ್ದೆ. ಸೊ ಅದೆಲ್ಲ ಚೆನ್ನಾಗಿ ರೀಚ್ ಹೋಗಿತ್ತು. ಇವಾಗ ನಲವತ್ತ ಏಳು ಸಾವಿರ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ನಲವತ್ತೇಳು ಸಾವಿರ ಅನ್ನೋದೊಂದು ಸಣ್ಣ ವಿಷಯನೇ ಅಲ್ಲ. ಸೊ ಇಷ್ಟು ಜನ ಇದ್ದಾರೆ. ನೀವು ಯೂಟ್ಯೂಬ್ ಇವಾಗಾಗಿ ಒಂದು ತಿಂಗಳಾಯ್ತು ಅಷ್ಟೇ ನಾನು ಪ್ರಾರಂಭ ಮಾಡಿ. ಇನ್ನು ನೋಡುವ ಯೂಟ್ಯೂಬಲ್ಲಿ ಯಾವ ಥರ ಆಗುತ್ತೆ, ಏನೇನು ನನ್ನ ಲೈಫಲ್ಲಿ ಮುಂದಕ್ಕೆ ನಡೆಯುತ್ತೆ. ಇದು ಇಷ್ಟರವರೆಗೆ ನನ್ನ ಜೀವನದಲ್ಲಿ ಆಗಿರೋದೆಲ್ಲ ಪಾಸ್ಟ್, ಅದೆಂತನೂ ನನಗೆ ಬೇಕಾಗಲಿಲ್ಲ. ಇನ್ನು ಮುಂದಕ್ಕೆ ಏನೆಲ್ಲ ಆಗುತ್ತೆ, ಇನ್ನು ಮುಂದಕ್ಕೆ ನಾನು ಯಾವ ಥರ ಬದುಕ್ತೀನಿ ಅಥವಾ ಯಾವ ಥರ ನನ್ನ ಲೈಫ್ ಹೋಗುತ್ತೆ ಅನ್ನೋದು ನನ್ನ ಯೂಟ್ಯೂಬ್ ಮೂಲಕ ನೀವು ನೋಡ್ತೀರಾ. ಅದೇ ರೀತಿ ನಮ್ಮ ಕೊಡಗಿ, ನಾನು ಕೊಡಗಿನ ಹುಡುಗಿ ಆದರೆ ನಮ್ಮ ಕೊಡಗಿನಲ್ಲಿ ಏನೆಲ್ಲ ಇದೆ ಸ್ಪೆಷಾಲಿಟಿ ಅಥವಾ ನಮ್ಮ ಕೊಡಗಿನ ಸೌಂದರ್ಯಕ್ಕೆ ಹೆಸರುವಾಸಿನೇ ನಮ್ಮ ಕೊಡಗು ಅಂತ ಹೇಳೋದು. ಸೊ ಏನೆಲ್ಲ ಇದೆ ನಮ್ಮ ಕೊಡಗಿನಲ್ಲಿ, ಇಲ್ಲಿನ ಆಚರಣೆಗಳು, ಇದೆಲ್ಲನೂ ಕೂಡ ನನ್ನ ಚಾನಲ್ ಮುಖಾಂತರ ನೀವು ನೋಡ್ತೀರಾ. ನನಗೂ ಕೂಡ ಗೊತ್ತಿಲ್ಲದ ಹಲವಾರು ವಿಷಯಗಳಿದೆ ನಮ್ಮ ಕೊಡಗಿನಲ್ಲಿ. ಸೊ ಅದನ್ನು ಒಂದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ, ಅದರೊಟ್ಟಿಗೆ ನಿಮಗೂ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ವೀಡಿಯೋ ನನ್ನ ಬಗ್ಗೆ ನಾನೇ ಹೇಳೋದು, ನನ್ನ ಬಗ್ಗೆ ನಾನೇ ಹೇಳೋದು ತುಂಬಾ ಈ ಥರದೊಂದು ವಿಷಯ ಅಂತ ಗೊತ್ತು, ಆದರೂ ಕೂಡ ನನ್ನ ಬಗ್ಗೆ ನಾನೇ ಹೇಳೋದು ಒಳ್ಳೆಯದು. ಯಾಕೆಂದರೆ ಇನ್ನೊಬ್ಬರು ಎರಡನೇ ಇನ್ನೊಬ್ಬರಿಗೆ ನನ್ನ ಬಗ್ಗೆ ಹೇಳಲಿಕ್ಕೆ ಏನೂ ಕೂಡ ಗೊತ್ತಿಲ್ಲ, ನನ್ನ ಬಗ್ಗೆ ನಾನೇ ಹೇಳೋದು ಒಳ್ಳೆಯದು ಅಂತ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅದೇ ರೀತಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.